ಸ್ನೇಹಿತರೆ ನಮಸ್ಕಾರ. ಗಂಡ ಹೆಂಡತಿ ಪ್ರೀತಿ ಬಹಳ ಅಮೂಲ್ಯವಾಗಿರುವಂಥದ್ದು. ಅಂಥದ್ರಲ್ಲಿ ಇಲ್ಲೊಬ್ಬ ಗಂಡ ಹೆಂಡತಿಯನ್ನೇ ಬರ್ಬರವಾಗಿ ಮುಗಿಸಿದಾನೆ. ಅದು ಕೂಡ ಸದ್ಯಕ್ಕಿರುವಂತಹ ಮಾಹಿತಿಯ ಪ್ರಕಾರ ಆ ಕಾರಣಕ್ಕೆ ಈ ಕೃತ್ಯವನ್ನು ಎಸಗಿದಾನೆ ಅಂತ ಗೊತ್ತಾಗಿದೆ. ಹಾಗಾದ್ರೆ ಏನಿದು ಘಟನೆ? ಜಾಲಹಳ್ಳಿ ಕ್ರಾಸ್ನಲ್ಲಿ ಆಗಿರುವಂತಹ ಈ ಘಟನೆ ಮೂರು ಜನರನ್ನ ಮುಗಿಸಿರೋದು ಟ್ರಿಪಲ್ ಒಂದು ಕೇಸ್ ಇದು. ಸೊ ಇದನ್ನ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಈತ ತನ್ನ ಮಡದಿ ಜೊತೆಗೆ ತನ್ನ ಮಗಳು ಸಂಬಂಧಿಯನ್ನ ಭೀಕರವಾಗಿ ಮುಗಿಸಿದಾನೆ. ಸೊ ನಿನ್ನೆ ಜಾಲಹಳ್ಳಿ ಕ್ರಾಸ್ ನಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿತ್ತು, ಆಂಬ್ಯುಲೆನ್ಸ್ ಬಂದಿತ್ತು, ಪೊಲೀಸ್ ವೆಹಿಕಲ್ಗಳು ಬಂದಿದ್ವು. ಏನಾಯ್ತು ಅಂತ ನೋಡೋದಾದ್ರೆ ಟ್ರಾಫಿಕ್ ಹೋಮ್ ಗಾರ್ಡ್ ಆಗಿ ಕೆಲಸ ಮಾಡ್ತಂತ ಗಂಗರಾಜು, ನೋಡಿ ಈ ಫೋಟೋದಲ್ಲಿ ಇದ್ದಾನಲ್ಲ ಈತ ಮೂಲತಃ ಇವನು ನೆಲಮಂಗಲದವನು. ಕಳೆದ ಆರು ವರ್ಷಗಳಿಂದ ಜಾಲಹಳ್ಳಿ ಕ್ರಾಸ್ನ ಈ ಬಾಡಿಗೆ ಮನೆಯಲ್ಲಿ ಇವರು ವಾಸವಾಗಿದ್ರು. ಇವತ್ತು ಏಕಾಏಕಿ ಗಂಗರಾಜು ತನ್ನ ಹೆಂಡತಿ ಭಾಗ್ಯಮ್ಮ ಜೊತೆಗೆ ಜೊತೆಗೆ ಮಗಳು ನವ್ಯ ಹಾಗೆ ಸಂಬಂಧಿ ಹೇಮಾವತಿ ಅನ್ನೋರ್ನ ಮೂರನ್ನು ಕೂಡ ಬರ್ಬರವಾಗಿ ಮುಗಿಸಿದಾನೆ. ಈ ಮೃತ ಭಾಗ್ಯಮ್ಮ ಏನಿದ್ದಾರೆ ಅವರು ಓಂ ಶಕ್ತಿ ಮಾಲೆ ಹಾಕೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ರಂತೆ. ಈ ನಡುವೆ ಬೆಳಗ್ಗೆಯಿಂದ ಮನೆಯಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಶುರುವಾಗಿದೆ. ಸೊ ಇದರಿಂದ ಬೆಳಗ್ಗೆನೆ ಹೊಯ್ಸಳ ಪೊಲೀಸರು ಮನೆಗೆ ಬಂದು ಗಂಗರಾಜು ಮತ್ತು ಮಹಿಳೆಗೆ ಬುದ್ಧಿ ಹೇಳಿದ್ರಂತೆ. ಆದ್ರೆ ಸಂಜೆ ಆಗ್ತಿದ್ದ ಹಾಗೆ ಈ ಗಲಾಟೆ ಬಹಳ ಜೋರಾಗಿ ಈ ಭೀಕರವಾದ ಘಟನೆ ನಡೆದು ಹೋಗಿದೆ. ಇನ್ನು ಈ ಒಂದು ಘಟನೆ ಹಿಂದಿನ ಕಾರಣ ಸದ್ಯ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಅತ್ತ ಹೆಂಡತಿ ಮತ್ತು ಇಬ್ಬರು ಯುವತಿಯರನ್ನ ಮುಗಿಸಿದ್ದಲ್ಲದೆ ಆತನೇ ವೆಪನ್ ಸಮೇತ ಹೋಗಿ ಪೊಲೀಸರ ಒಂದು ಮುಂದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆತನೇ ಸರೆಂಡರ್ ಆಗಿದ್ದಾನೆ. ಇನ್ನು ಏನಿರ್ಬೋದು ಈ ಘಟನೆ, ಯಾಕೆ ಈ ತರ ಮಾಡಿದ್ದಾನೆ ಅಂತ ನೋಡಿದ್ರೆ ಒಂದು ಮೂಲದ ಪ್ರಕಾರ ಇನ್ನೂ ಕೂಡ ಕನ್ಫರ್ಮ್ ಇಲ್ಲ ಅದು, ಶೀಲಾ ಶಂಕಿಸಿ ಈತ ಮುಗಿಸಿದಾನೆ ಅಂತ ಸದ್ಯಕ್ಕೆ ಪೀಣ್ಯ ಪೊಲೀಸರು ಕೂಡ ಇದಕ್ಕೆ ವಿಚಾರಣೆ ನಡೆಸ್ತಾ ಇದ್ದಾರೆ. ಮಚ್ಚಿನಿಂದ ಭೀಕರವಾಗಿ ಈ ಒಂದು ಕೆಲಸವನ್ನು ಈತ ಮಾಡಿದ್ದಾನೆ. ಎಷ್ಟು ಮಟ್ಟಿಗೆ ಅಂತಂದ್ರೆ ಇಬ್ರು ಹೆಣ್ಮಕ್ಳಿದಾರಲ್ಲ ಅವರ ರುಂಡ ಮುಂಡ ಎರಡನ್ನೂ ಕೂಡ ಸೆಪರೇಟ್ ಮಾಡಿದ್ದಾನೆ. ಅದಾದ್ಮೇಲೆ ಅಡ್ಗೆ ಮನೇಲಿ ಬಿಸಾಡಿದಾನೆ ಅಂತ ಗೊತ್ತಾಗಿದೆ. ಕೂಡಲೇ ಸ್ಥಳಕ್ಕೆ ಒನ್ ಒನ್ ಟೂ ಒಂದು ಕಾಲ್ ಬರುತ್ತೆ, ಈ ತರ ಜಾಲಹಳ್ಳಿ ಕ್ರಾಸಲ್ಲಿ ಈ ತರ ಒಂದು ಘಟನೆ ಆಗಿದೆ, ಮೂರ್ ಜನನ ಫ್ಯಾಮಿಲಿ ಹೆಣ್ಮಕ್ಳನ್ನ ಮುಗಿಸಿದಾನೆ ಈತ ಅಂತ. ಕೂಡಲೇ ಪೊಲೀಸರು ಕೂಡ ಅಲ್ಲಿ ಹೋಗ್ತಾರೆ. ಇನ್ನು ಸ್ಥಳಕ್ಕೆ ಪಶ್ಚಿಮ ವಲಯ ಹೆಚ್ಚುವರಿ ಆಯುಕ್ತರಾದಂಥ ವಿಕಾಸ್ ಕುಮಾರ್ ಅವರು ಬಂದು ಮಾತನಾಡಿದ್ರು. ಇವತ್ತು ಸಂಜೆ ಐದು ಗಂಟೆಗೆ ಒನ್ ಒನ್ ಟೂಗೆ ಒಂದು ಕರೆ ಬಂದಿತ್ತು. ಸ್ಥಳಕ್ಕೆ ಬಂದು ನಾವು ಪರಿಶೀಲನೆ ನಡೆಸಿದ್ವಿ. ಆಗ ಮೂರು ಹೆಂಗಸರನ್ನ ಈ ತರ ಮುಗಿಸಿರೋದು ಗೊತ್ತಾಗಿದೆ ಅಂತ. ಎಲ್ಲರನ್ನೂ ಕೂಡ ಒಂದೇ ಕೋಣೆಯಲ್ಲಿ ಒಂದೇ ಅಡ್ಗೆ ಮನೆಯಲ್ಲಿ ಆತ ಮುಗಿಸಿದಾನೆ. ಅಂದ್ರೆ ಆ ಮನೆಯೊಳಗೆಲ್ಲ ಏನಾಗಿರ್ಬೋದು ನೀವು ಗೆಸ್ ಮಾಡ್ಕೊಳ್ಳಿ. ಸದ್ಯ ಯಾಕಾಗಿದೆ ಅನ್ನೋದ್ರ ಬಗ್ಗೆ ನಾವು ವಿಚಾರಣೆ ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಬಟ್ ಸ್ಥಳೀಯರು ಹೇಳ್ತಿರುವಂತ ಪ್ರಕಾರ ಮೇ ಬಿ ಈ ಅನೈತಿಕ ಸಂಬಂಧ ಶೀಲಾ ಶಂಕಿಸಿ ಅಂತಿದೆ. ಬಟ್ ಸ್ಟಿಲ್ ಪೊಲೀಸರ ಒಂದು ಇನ್ವೆಸ್ಟಿಗೇಷನ್ ಆದ್ಮೇಲೆ ಈ ವಿಷಯ ಹೊರಬರುತ್ತೆ. ಆದ್ರೂ ಈ ಟ್ರಿಪಲ್ ಕೇಸ್ ಏನಿದೆ ನಾವು ಎಕ್ಸಾಕ್ಟ್ಲಿ ವರ್ಡ್ ಅನ್ನು ಬಳಸೋಕೆ ಸಾಧ್ಯ ಇಲ್ಲ ಇಲ್ಲಿ, ಯಾಕಂದ್ರೆ ಒಂದಷ್ಟು ಲಿಮಿಟೇಷನ್ಸ್ ಇರೋದ್ರಿಂದ. ಸೊ ನಿಜಕ್ಕೂ ಶಾಕ್. ಅದು ಒಂದೇ ಮನೆಯ ಪತ್ನಿ, ಮಗಳು ಜೊತೆಗೆ ಮಗಳ ಸಂಬಂಧಿ, ಶಾಕಿಂಗ್ ಇದು.